Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಕಲ್ಲಂಗಡಿಯನ್ನು ಯಾವ ಥರ ಬೀಜನ ತುಂಬಾ ಸುಲಭವಾಗಿ ಬಿಡಿಸಿ ನೀವು ತಿನ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಕ್ಳಿಗೂ ಸಹ ಅಷ್ಟೇ ಬೀಜ ಬಿಡಿಸಿ ತುಂಬ ಸುಲಭವಾಗಿ ಯಾವ ಥರ ನೀವು ಕಟ್ ಮಾಡಿಕೊಡ್ಬೋದು ಅಂತ. ನೋಡಿ, ಈ ಕಲ್ಲಂಗಡಿಯನ್ನು ನಮಗೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ವಿಟಮಿನ್ ಸಿ ಇದೆ, ಎ ಇದೆ, ಪೊಟ್ಯಾಷಿಯಮ್ ಇದೆ, ಮ್ಯಾಗ್ನೀಷಿಯಮ್ ಇದೆ. ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೋಡಿ, ಇಲ್ಲಿ ಮೇಲೆ ಭಾಗನ ನಾನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲೆ ಮತ್ತು ಕೆಳಗೆ ಎರಡೂ ಕಡೆ ಸೇಮ್ ರೌಂಡಾಗಿ ಕಟ್ ಮಾಡ್ಕೊಂಬಿಟ್ಟು ಈ ಸೈಡ್ಸಲ್ಲೆಲ್ಲ ನೀವು ಈ ಥರ ಸಿಪ್ಪೆನ ತೆಗಿಬೇಕಾಗತ್ತೆ ಫ್ರೆಂಡ್ಸ್. ಆ ಸಿಪ್ಪೆ ತೆಗೆಯುವಾಗ ಪೂರ್ತಿ ಬಿಳಿ ಬಣ್ಣ ಹೋಗೋವರೆಗೂ ಚೆನ್ನಾಗಿ ತೆಗಿಬೇಕಾಗತ್ತೆ. ನೀವು ಕೆಂಪು ಬಣ್ಣ ಇರುವಷ್ಟು ಮಾತ್ರ ಬಿಟ್ಟು ಪೂರ್ತಿ ಬಿಳಿ ಅಂದರೆ ಬಿಳಿ ಪೂರ್ತಿ ಹೋಗೋವರೆಗೆ ಚೆನ್ನಾಗಿ ಕಟ್ ಮಾಡ್ಕೊ. ಎಲ್ಲ ಕಡೆ ಇದೇ ಥರ ಸಿಪ್ಪೆ ತೆಗ್ದಿದ್ದಾದ್ಮೇಲೆ ಯಾವ ಥರ ಕಟ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಸಿಪ್ಪೆ ಆಗ್ಬೋದು, ಈ ಕಾಯಿ ಆಗ್ಬೋದು, ಯಾವ ಥರ ನಿಮ್ಗೆ ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ಪೂರ್ತಿ ವಿಡಿಯೋಲ್ಲಿ ತೋರಿಸ್ಕೊಡ್ತೀನಿ. ಇದನ್ನ ನೋಡಿ ಯಾವ ಥರ ಒಂದು ಕೆಮಿಕಲ್ ಇದೆಯಾ ಇಲ್ಲ ಅಂತ ಇದರಲ್ಲಿ ತಿಳ್ಕೊಳ್ಳೋದಕ್ಕೆ ಸಹ ನಾನು ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ನೀವು ಆ ಥರ ಮಾಡಿದ್ದೆ ಆದರೆ ಇದರಲ್ಲಿ ಕೆಮಿಕಲ್ ಇದೆಯೋ ಇಲ್ವೋ ಅಂತ ತಿಳ್ಕೊಂಡು ನೀವು ಮಕ್ಕಳಿಗೆ ಕೊಡ್ಬೋದು. ಯಾಕಂದರೆ ಇವಾಗೆಲ್ಲ ತುಂಬಾ ಇಂಜೆಕ್ಷನ್ಸ್ ಹಾಕಿ ಕೆಮಿಕಲ್ ಇರೋ ಒಂದು ಕಲ್ಲಂಗಡಿನ ಮಾರ್ತಿದ್ದಾರೆ. ಅದರಿಂದ ನೋಡಿ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಹಾನಿ ಆಗುತ್ತೆ. ಹೊಟ್ಟೆ ನೋವು ಆಗೋದಾಗ್ಲಿ, ಇನ್ಫೆಕ್ಷನ್ ಆಗೋದಾಗ್ಲಿ, ಹೊಟ್ಟೆಲಿ ಉರಿ ಆಗೋದು, ಬೇರೆ ಅನೇಕ ಕಾಯಿಲೆಗಳೆಲ್ಲ ಬರ್ತಿದೆ. ಅದರಿಂದ ತುಂಬಾನೇ ಕಲರ್ ಎಲ್ಲ ಹಾಕ್ತಿದ್ದಾರೆ ಅದಕ್ಕೆ. ಆ ಥರ ಇದ್ದಾಗ ನೋಡಿ ಅದು ಯಾವ ಥರ ನೀವು ಟೆಸ್ಟ್ ಮಾಡ್ಬೋದು ಅಂತ ಸಹ ನಾನು ಇದರಲ್ಲಿ ತೋರಿಸ್ಕೊಡ್ತೀನಿ. ಆ ಥರ ಮಾಡಿ ನೀವು ತಗೊಂಡಿದ್ದೆ ಆದರೆ ಕಲ್ಲಂಗಡಿಯನ್ನು ನೀವು ತುಂಬಾನೇ ಸುಲಭವಾಗಿ ಅದರಲ್ಲಿ ಒಂದು ಕೆಮಿಕಲ್ ಇದೆಯಾ ಇಲ್ಲ ಅಂತ ನೀವು ತಿಳ್ಕೊಬೋದು. ನೋಡಿ ಫ್ರೆಂಡ್ಸ್, ಪೂರ್ತಿ ಅಂದರೆ ಬಿಳಿ ಭಾಗ ಎಷ್ಟೇ ಇದ್ರೂ ನೀಟಾಗಿ ತೆಗೆದುಕೊಂಬಿಡಿ. ಪೂರ್ತಿ ಕೆಂಪು ಬಣ್ಣ ಮಾತ್ರ ಇರಬೇಕು. ಮತ್ತು ಕೆಳಗಡೆ ಮೇಲೆ ಕೂಡ ಅಷ್ಟೇ ಒಂದು ರೌಂಡಾಗಿ ಎರಡೂ ಕಡೆನೂ ತೆಗಿಬೇಕಾಗತ್ತೆ ಫ್ರೆಂಡ್ಸ್. ನೀವು ನೀಟಾಗಿ ತೆಗೆದುಕೊಂಬಿಡಿ. ಪೂರ್ತಿ ಅಂದರೆ ಕೆಂಪು ಬಣ್ಣ ಮಾತ್ರ ಇರಲಿ ಅಷ್ಟೇ. ಅದಾದಮೇಲೆ ಯಾವ ಥರ ಕಟ್ ಮಾಡ್ಕೊಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮಧ್ಯಕ್ಕೆ ಇದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ಮಧ್ಯಕ್ಕೆ ಒಂದು ಪೀಸ್ ಮಾಡ್ಕೊಂಬಿಟ್ಟು ನೀವು ಇದನ್ನು ಯಾವ ಥರ ಇದರಲ್ಲಿ ಕೆಮಿಕಲ್ ಇದೆಯಾ ಇಲ್ಲ ಅಂತ ಯಾವ ಥರ ತಿಳ್ಕೊಬೋದು ನೀವು ಅಂತಲೇ ಇದರಲ್ಲಿ ತೋರಿಸ್ಕೊಡ್ತೀನಿ. ಖಂಡಿತ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ. ಇದ್ರ ಸಿಪ್ಪೆಯಿಂದ ಹಿಡಿದು ಪ್ರತಿಯೊಂದು ಅಷ್ಟೇ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಹಣ್ಣು ಸಿಪ್ಪೆ ಏನು ಬಿಸಾಡೋ ಹಾಗಿಲ್ಲ, ಪ್ರತಿಯೊಂದು ಅಷ್ಟೇ ನಮಗೆ ತುಂಬಾ ಒಂದೊಳ್ಳೆ ರೀತಿ ಉಪಯೋಗ ಆಗುತ್ತೆ. ನಾನು ನಿಮಗೆ ಈ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡಿ, ನಾನು ಪೂರ್ತಿ ತೋರಿಸ್ಕೊಡ್ತೀನಿ ನಿಮಗೆ ಇದರಿಂದ ಏನೇನು ಉಪಯೋಗ ಇದೆ ಅಂತ. ಮತ್ತು ನೋಡಿ, ಇದನ್ನು ಮಧ್ಯಕ್ಕೆ ಕಟ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಪೂರ್ತಿ ಬಿಳಿ ಭಾಗ ತೆಗ್ದಿದ್ದಾದ್ಮೇಲೆ ಮಧ್ಯಕ್ಕೆ ಕಟ್ ನೀವು ತುಂಬ ಸುಲಭವಾಗಿ ಬೀಜ ತೆಗಿಬೋದು ಆ ಥರ ಮಧ್ಯಕ್ಕೆ ಕಟ್ ಮಾಡಿಕೊಂಡ್ರೆ. ನೋಡಿ, ಪೂರ್ತಿ ಒಂಚೂರು ಬಿಳಿ ಭಾಗ ಇಲ್ದಿರ ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿದ್ದಾದ್ಮೇಲೆ ನೋಡಿ ಮಧ್ಯಕ್ಕೆ ಈ ಥರ ಕಟ್ ಮಾಡ್ಕೊಂಬಿಡಿ. ಪೂರ್ತಿ ಮಧ್ಯಕ್ಕೆ ಈ ಥರ ಕಟ್ ಮಾಡಿದ್ದಾದ್ಮೇಲೆ ನೀವು ಮತ್ತೆ ಯಾವ ಥರ ಕಟ್ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಇದರಲ್ಲಿ ಕಲರ್ ಇದೆಯಾ ಇಲ್ಲ ಅಂತ ನೀವು ಟೆಸ್ಟ್ ಮಾಡ್ಬೋದು. ನೋಡಿ, ನೀವೇ ನೋಡ್ಬೋದು ಇದರಲ್ಲಿ ಕೆಮಿಕಲ್ ಇದೆಯಾ ಇಲ್ವಾ ಅಂತ ನೀವು ಇದನ್ನು ನೋಡಿ ನೀವು ತಗೊಬೋದು. ನೋಡಿ, ಇದಕ್ಕೆ ಏನು ಮಾಡಬೇಕಂದ್ರೆ ಒಂದು ಟಿಶ್ಯೂ ಪೇಪರ್ನ ತಗೊಳ್ಳಿ, ಅದ್ರ ಮೇಲೆ ಈ ಥರ ಡ್ಯಾಪ್ ಮಾಡ್ತಾ ಹೋಗಿ. ಈ ಥರ ಮಾಡೋದ್ರಿಂದ ಒಂದು ವೇಳೆ ಅದರೊಳಗೆ ಕಲರ್ ಇತ್ತು ಅಂದರೆ ಪೂರ್ತಿ ಟಿಶ್ಯೂ ಪೇಪರ್ ಕಲರ್ ಚೇಂಜ್ ಆಗುತ್ತೆ. ಇದು ನೋಡಿ, ಬರೀ ತೇವಾಂಶ ಮಾತ್ರ ಬಂದಿದೆ ಅಷ್ಟೇ ಇದರಲ್ಲಿ. ಆ ಥರ ಇಲ್ದಿರ ಪೂರ್ತಿ ಕಲರ್ ಬಂತು ಅಂದರೆ ಇದು ಕೆಮಿಕಲ್ ಇದೆ ಅಂತ. ಇದರಲ್ಲಿ ತುಂಬಾ ಕಲರ್ ಎಲ್ಲ ಹಾಕಿರ್ತಾರೆ ಇಂಜೆಕ್ಷನ್ ಮುಖಾಂತರ. ಆ ಥರ ಒಂದು ಫ್ರೂಟ್ ನಾವು ತಿನ್ನೋದ್ರಿಂದ, ಆ ಥರ ಹಣ್ಣುಗಳು ನಾವು ತಿಂದರೆ ಅಂತೂ ತುಂಬಾ ಆರೋಗ್ಯ ಕೆಟ್ಟೋಗುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನು ಚಿಕ್ಕದಾಗಿ ಮತ್ತೆ ಫೋಲ್ಡ್ ಮಾಡ್ಕೊಂಬಿಡಿ. ಇದರಿಂದನೂ ಮತ್ತೆ ಇನ್ನೊಂದ್ಸಲ ಡ್ಯಾಪ್ ಮಾಡಿ ನೋಡಿ, ನಿಮಗೆ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಒಂದು ವೇಳೆ ಅದರಲ್ಲಿ ಕಲರ್ ಇದೆ ಅಂದರೆ ಅದಕ್ಕೆ ಪೂರ್ತಿ ಮೆತ್ಕೊಳ್ಳುತ್ತೆ, ಇಲ್ಲಾಂದರೆ ಬರೀ ಈ ಥರ ತೇವಾಂಶ ಮಾತ್ರ ಬಂದಿರುತ್ತೆ. ಅದಾದಮೇಲೆ ನೋಡಿ, ಈ ಥರ ಒಂದು ಚಿಕ್ಕ ಪೀಸ್ನ ಕಟ್ ಮಾಡಿಕೊಂಡು ನೀರಲ್ಲಿ ಹಾಕ್ಕೊಬೇಕಾಗತ್ತೆ. ಹಾಕ್ಬಿಟ್ಟು ಈ ಥರ ತೊಳೆದು ನೋಡಿ ನೀವು. ಒಂದು ವೇಳೆ ಅದರಲ್ಲಿ ಕಲರ್ ಇತ್ತು ಅಂದರೆ ಪೂರ್ತಿ ನೀರ್ದು ಕಲರ್ ಚೇಂಜ್ ಆಗೋಗುತ್ತೆ. ಆ ಥರ ಹಣ್ಣು ಮಾತ್ರ ನೀವು ತಿನ್ನೋಕ್ಕೆ ಹೋಗಬೇಡಿ, ಮಕ್ಳಿಗೂ ಸಹ ಕೊಡಬೇಡಿ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಿಂದ ನಮಗೆ ಹೊಟ್ಟೆ ನೋವು ಆಗೋದಾಗತ್ತೆ, ಮತ್ತು ಇನ್ಫೆಕ್ಷನ್ಸ್ ಆಗುತ್ತೆ, ಹೊಟ್ಟೆಲಿ ಉರಿ ಆಗೋದು, ಮೋಷನ್ಸ್ ಆಗೋದು, ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ತಂಪಾಗಿರೋದಕ್ಕೆ, ನಾವು ಹೆಲ್ದಿಯಾಗಿರೋದಕ್ಕೆ ಕಲ್ಲಂಗಡಿ ಹಣ್ಣನ್ನ ತುಂಬಾ ಬಳಸ್ತಿರ್ತೀವಿ. ಈ ಥರ ಕೆಮಿಕಲ್ ಇರೋದು ಬಳಸಿದ್ರೆ ಅಂತೂ ತುಂಬಾ ಆರೋಗ್ಯ ಕೆಟ್ಟೋಗುತ್ತೆ. ಆ ಥರ ಇದ್ದಾಗ ನೋಡಿ, ಒಂದು ಟೆಸ್ಟ್ ಮಾಡಿಬಿಟ್ಟು ನೀವು ಈ ಥರ ಒಂದು ಚೆಕ್ ಮಾಡಿ ಮಕ್ಕಳಿಗೆ ಅಥವಾ ದೊಡ್ಡವ್ರಿಗೆ ಕೊಟ್ಟಿದ್ದೀರಂದರೆ ನೀವು ತುಂಬಾ ಸುಲಭವಾಗಿ ಅದನ್ನು ನೋಡ್ಕೊಬೋದು, ಅದರಲ್ಲಿ ಕೆಮಿಕಲ್ ಇದೆಯಾ ಇಲ್ವಾ ಅಂತ. ಅದಾದಮೇಲೆ ನೋಡಿ, ಈ ಥರ ಪೀಸಸ್ನ ನೀವು ಮಾಡ್ಕೊಬೇಕಾಗತ್ತೆ. ಪೂರ್ತಿ ಕೊನೆವರೆಗೂ ಮಾಡ್ಕೊಳ್ಳಿ. ಈ ಥರ ಕೊನೆವರೆಗೂ ಪೂರ್ತಿ ಪೀಸಸ್ ಮಾಡಿಕೊಂಡು ಒಂದು ಅರ್ಧ ಭಾಗನ ಪೀಸಸ್ ಮಾಡಿ ನೋಡಿ, ಇದನ್ನು ನೀವು ಒಂದತ್ರ ಇಟ್ಕೊಬೇಕಾಗತ್ತೆ. ಇಟ್ಕೊಂಬಿಟ್ಟು ನೋಡಿ, ಅರ್ಧ ಭಾಗದಲ್ಲಿ ಒಂದು ಪೀಸ್ನ ನಾನು ತಗೊಳ್ತಾ ಇದ್ದೀನಿ. ಆ ಪೀಸ್ನ ಮಧ್ಯಕ್ಕೆ ಕಟ್ ಮಾಡಿಕೊಂಡೆ. ಇದೇ ಥರ ನೀವು ಮಧ್ಯಕ್ಕೆ ಕಟ್ ಮಾಡ್ಕೊಂಬಿಟ್ಟು ಮತ್ತೆ ಇನ್ನೂ ಒಂದು ಪೀಸ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಇದರಿಂದ ನೀವು ಬೀಜನ ತುಂಬಾ ಸುಲಭವಾಗಿ ತೆಗಿಬೋದು. ಈ ಥರ ತೆಗೆದ್ಬಿಟ್ಟು ಕೊಟ್ಟರೆ ಅಂತೂ ಮಕ್ಕಳು ತುಂಬ ಸುಲಭವಾಗಿ ತಿಂದ್ಬಿಡ್ತಾರೆ. ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಬೀಜ ಇಲ್ದಿರ ನೀಟಾಗಿ ಇದನ್ನು ತಿಂದ್ಕೊಬೋದು ಫ್ರೆಂಡ್ಸ್. ನೋಡಿ, ಈ ಥರ ಮಧ್ಯಕ್ಕೆ ಕಟ್ ಮಾಡಬೇಕಷ್ಟೇ. ಒಂದು ಪೀಸ್ ಮಾಡಿದ್ದಾದಮೇಲೆ ಮತ್ತೆ ಇನ್ನೂ ಒಂದು ಪೀಸ್ ಈ ಥರ ಮಾಡ್ಕೊಂಬಿಟ್ಟು ಈ ಥರ ಉದ್ದುದ್ದ ಸಹ ನೀವು ಜೋಡಿಸಿ ಇಟ್ಕೊಂಡ್ಬಿಟ್ರೆ ಮಕ್ಕಳು ತುಂಬಾ ಎತ್ಕೊಂಡು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಉದ್ದುದ್ದ ಇರೋ ಪೀಸ್ನ ಬೇಕಾದರೆ ನೀವು ಸಣ್ಣ ಸಣ್ಣಗೂ ಕಟ್ ಮಾಡ್ಕೊಬೋದು. ನಿಮ್ಗೆ ಈ ಥರ ಇಷ್ಟ ಆದರೆ ಈ ಥರ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಸಣ್ಣ ಸಣ್ಣಗೆ ಈ ಥರ ಉದ್ದ ಉದ್ದ ಪೀಸ್ ಇದೆ ಅಲ್ವಾ, ಇದನ್ನೇ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಒಂದು ಸ್ನ್ಯಾಕ್ಸ್ ಬಾಕ್ಸ್ಗಾಗಲಿ ಮಕ್ಕಳಿಗೆ ಅದಕ್ಕೆ ಕಡ್ಡಿ ಚುಚ್ಚಿಬಿಟ್ಟು ಪೆಪ್ಪರೆಲ್ಲ ಹಾಕಿ ನೀವು ತುಂಬಾ ಸುಲಭವಾಗಿ ಮಕ್ಕಳು ತಿನ್ನೋದಕ್ಕೆ ಇದನ್ನು ಕೊಡ್ಬೋದು. ನೋಡಿ, ಬೀಜ ತೆಗೆಯೋದು ತುಂಬ ಕಷ್ಟ ಕೆಲಸ ಏನಲ್ಲ. ನೋಡಿ, ಈ ಥರ ಪೀಸ್ ಮಾಡಿಕೊಂಡ್ರೆ ಅಂತೂ ತುಂಬಾ ಸುಲಭವಾಗಿ, ಆಗಲೇ ನಾನು ಕಟ್ ಮಾಡಿ ತೋರಿಸ್ದೆ ಅಲ್ಲ, ಆ ಥರ ಕಟ್ ಮಾಡಿ ನೀವು ಬೀಜ ತೆಗ್ದಿದ್ದೀರಂದರೆ ತುಂಬಾ ಸುಲಭವಾಗಿ ತೆಗಿಬೋದು. ಮತ್ತು ನೋಡಿ, ಇದರಲ್ಲಿ ವಾಟರ್ ಲೆವೆಲ್ ಜಾಸ್ತಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಮ್ಮ ಹೃದಯಕ್ಕಾಗ್ಬೋದು ಅಥವಾ ನಮ್ಮ ಕಣ್ಣಿಗೆ, ಮತ್ತು ನಮ್ಮ ಬೋನ್ಸ್ ಸ್ಟ್ರಾಂಗ್ ಆಗಿರೋದಕ್ಕಾಗ್ಬೋದು. ಮತ್ತು ನೋಡಿ, ವೆಯ್ಟ್ ಲಾಸ್ ಕೂಡ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ, ಇಲ್ಲ ಮತ್ತೆ ಇನ್ನೊಂದು ಪೀಸ್ ನೀವು ಈ ಥರ ಸಹ ಕಟ್ ಮಾಡ್ಕೊಬೋದು. ಈ ಥರ ರೌಂಡಾಗಿ ಕಟ್ ಮಾಡ್ಕೊಂಬಿಟ್ಟು ಈ ಥರ ನೀವು ಶೇಪಾಗಿ ಕಟ್ ಮಾಡ್ಕೊಂಬಿಟ್ರೆ ಮಕ್ಕಳು ಎತ್ಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲೂ ಸಹ ಅಷ್ಟೇ ಬೀಜನ ತುಂಬ ಸುಲಭವಾಗಿ ತೆಗೆದುಬಿಡ್ಬೋದು. ತೆಗೆದ್ಬಿಟ್ಟು ಈ ಥರ ನೀವು ಜೋಡಿಸಿಟ್ಬಿಟ್ರೆ ಅಂತೂ ಮಕ್ಕಳು ತುಂಬ ಸುಲಭವಾಗಿ ತಿಂತಾರೆ. ವೆಯ್ಟ್ ಲಾಸ್ಗಂತೂ ಇದು ಪತಂಜಲಿ ಗುರೂಜಿ ಹೇಳ್ತಾನೆ ಇರ್ತಾರೆ. ವೆಯ್ಟ್ ಲಾಸ್ಗಂತೂ ಇದು ತುಂಬಾ ಒಳ್ಳೆಯದು. ಇದನ್ನು ಊಟಕ್ಕಿಂತ ಹೆಚ್ಚಾಗಿ ನಾವು ಇದನ್ನು ತಗೊಬೇಕಂತೆ. ಇದನ್ನು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ಬಂದ್ಬಿಟ್ಟು ಆ ಸಿಪ್ಪೆನ ನಾವು ಬಿಸಾಡ್ಬಿಡ್ತೀವಿ. ಈ ಸಿಪ್ಪೆನ ಬಿಸಾಡ್ದಿರಾ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ತುಂಬಾ ಸೊಳ್ಳೆ ಇದೆ ಅಂದರೆ ಚಿಕ್ಕ ಮಕ್ಳಿಗೆಲ್ಲ ಕಚ್ಬಿಡುತ್ತೆ. ಕಚ್ಬಿಟ್ಟಾಗ ಅದು ಉರಿನೂ ಉರಿ ಇರುತ್ತೆ, ಅದು ಊತ ಬಂದಿರುತ್ತೆ. ಆ ಊತ ಬೇಗ ಕಮ್ಮಿ ಆಗಬೇಕು ಮತ್ತು ಅದು ಉರಿ ಇರಬಾರ್ದು ಅಂದರೆ ಈ ಸಿಪ್ಪೆನ ಉಜ್ಜಿಬಿಟ್ಟು ನೀವು ಸ್ವಲ್ಪ ಹೊತ್ತು ಈ ಥರ ಉಜ್ಜಿದ್ದೀರಂದರೆ ಆ ಉರಿನೂ ಹೊಟ್ಟೋಗ್ಬಿಡುತ್ತೆ, ಊತನೂ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಯಾಕಂದರೆ ಚಿಕ್ಕ ಮಕ್ಳಿಗೆಲ್ಲ ಉರಿ ಆಗ್ತಿದೆ ಅಂದರೆ ನಾವೇನು ಮಾಡ್ತೀವಿ, ಕೆಮಿಕಲ್ ಇರೋ ಪ್ರಾಡಕ್ಟ್ನ ಹಾಕ್ಬಿಟ್ಟು ನಾವು ಮಕ್ಕಳಿಗೆ ಇದು ಮಾಡ್ತೀವಿ. ಅದ್ರ ಬದಲು ನೋಡಿ, ಈ ಥರ ಸಿಪ್ಪೆ ಇತ್ತು ಅಂದರೆ ಅದನ್ನು ಈ ಥರ ಉಜ್ಜಿದ್ದೀರಂದರೆ ಆ ಊತನೂ ಇರೋದಿಲ್ಲ, ಉರಿನೂ ಆಗೋದಿಲ್ಲ, ತಣ್ಣಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ಇದರಲ್ಲೇ ತೋರಿಸ್ಕೊಡ್ತಾ ಇದ್ದೀನಿ. ಸಿಪ್ಪೆದು ಮೇಲೆ ಬಿಳಿ ಭಾಗ ಮಾತ್ರ ನಾನು ತಗೊತಾ ಇದ್ದೀನಿ. ಇದು ಬಂದು ಯಾರೆಲ್ಲ ಸ್ಕಿನ್ ತುಂಬ ಡಲ್ ಆಗಿದೆ, ತುಂಬ ಟ್ಯಾನ್ ಆಗಿದೆ, ನಾವು ಹೊರಗಡೆ ಎಲ್ಲೆಲ್ಲ ಹೋಗ್ಬಿಟ್ಟು ಬರ್ತೀವಿ, ನಮ್ಮ ಫೇಸ್ ತುಂಬ ಟ್ಯಾನಿಂಗ್ ಅನಿಸುತ್ತೆ, ಸನ್ ಟ್ಯಾನ್ ಆಗಿದೆ ಅಂದರೆ ಇದನ್ನು ಪೂರ್ತಿ ಮಕ್ಕದ ಮೇಲೆ ಆ ಥರ ಪೀಸಸ್ನ ಎತ್ತಿಬಿಟ್ಟು ನಾವು ಮಕ್ಕದ ಮೇಲೆ ಇಟ್ಕೊಬೇಕಾಗತ್ತೆ. ನೀವು ಬೇಕಾದರೆ ಗ್ರೈಂಡ್ ಮಾಡಿ ಸಹ ಹಾಕ್ಕೊಬೋದು. ಇದನ್ನು ಡೈರೆಕ್ಟಾಗಿ ನೀವು ಮಕ್ಕದ ಮೇಲೆ ಪೀಸಸ್ ಇಟ್ಕೊಂಬಿಟ್ಟು ಸ್ವಲ್ಪ ಹೊತ್ತು ಒಂದು 15 ನಿಮಿಷ ಬಿಟ್ಟಿದ್ದೀರಂದರೆ ನಿಮ್ಮ ಪೂರ್ತಿ ಫೇಸಲ್ಲಿರೋ ಟ್ಯಾನು ಹೋಗುತ್ತೆ, ಫೇಸ್ ಗ್ಲೋ ಆಗಿರುತ್ತೆ, ತುಂಬಾ ಶೈನಿ ಆಗಿರುತ್ತೆ, ವಾಟರ್ ಲೆವೆಲ್ ಸಹ ಜಾಸ್ತಿ ಆಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ಇದರಲ್ಲೇ ಈ ಸಿಪ್ಪೆನ ನೋಡಿ, ಬಿಳಿ ಭಾಗನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದೀನಿ. ಇದಂತೂ ನಮಗೆ ತುಂಬಾನೇ ಒಳ್ಳೆಯದು. ಇದು ಯಾವುದೇ ಆಗಲಿ ನಾವು ಬಿಸಾಡೋ ಹಾಗಿಲ್ಲ. ಕಲ್ಲಂಗಡಿ ಹಣ್ಣಲ್ಲಿ ಪ್ರತಿಯೊಂದು ನಮಗೆ ಉಪಯೋಗ ಆಗುತ್ತೆ. ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಬಿಟ್ಟು ಇದು ಬಂದ್ಬಿಟ್ಟು ವಾಟರ್ ಮೆಲನ್ ಟೀ ಥರ ಇದನ್ನ ಮಾಡ್ಕೊಬೋದು. ಈ ಟೀ ಅಂತೂ ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ಯಾಕಂದರೆ ಇದರಲ್ಲಿ ವಿಟಮಿನ್ ಸಿ ಇದೆ, ವಿಟಮಿನ್ ಎ ಇದೆ, ಮ್ಯಾಗ್ನೀಷಿಯಮ್ ಇದೆ, ಪೊಟ್ಯಾಷಿಯಮ್ ಇದೆ. ನಮಗಂತೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದನ್ನ ತಗೊಂಡಿದೀವಿ ಅಂದರೆ ನಮ್ಮ ತುಂಬಾನೇ ಬೋನ್ಸ್ ಆಗ್ಬೋದು, ಎಲ್ಲ ಸ್ಟ್ರಾಂಗ್ ಆಗಿರುತ್ತೆ, ವೆಯ್ಟ್ ಲಾಸ್ಗೂ ಯೂಸ್ ಆಗುತ್ತೆ, ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಇದನ್ನ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸ್ವಲ್ಪ ಚೆನ್ನಾಗಿ ಕುದಿ ಬಂದಮೇಲೆ ಇದನ್ನ ಫ್ಲೇಮ್ನ ಆಫ್ ಮಾಡಿಬಿಟ್ಟು ಇದನ್ನ ಒಂದು ಗ್ಲಾಸಲ್ಲಿ ಶೋಧಿಸ್ಕೊಂಬಿಡಿ. ಶೋಧಿಸ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ತಣ್ಣಗಾಗಕ್ಕೆ ಹಾಗೆ ಬಿಡಿ, ತುಂಬ ಬಿಸಿ ಬೇಡ. ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಜೇನುತುಪ್ಪನ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನ ಬಳಸ್ಬೇಕು, ಕುಡಿಬೇಕಾಗತ್ತೆ ಫ್ರೆಂಡ್ಸ್. ಇದನ್ನ ನೀವು ರೆಗ್ಯುಲರ್ ಆಗಿ ಮಾಡೋದ್ರಿಂದ ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಇದರಲ್ಲಿ ತುಂಬಾ ವಿಟಮಿನ್ಸ್ ಇರೋದ್ರಿಂದ ನಮ್ಮ ಕಣ್ಣಿಗಾಗ್ಬೋದು, ಕೂದಲಿಗಾಗ್ಬೋದು, ಪ್ರತಿಯೊಂದಕ್ಕೂ ತುಂಬ ಉಪಯೋಗ ಆಗುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ತುಂಬ ಬಿಸಿ ಇರಬೇಕಾದ್ರೆ ಜೇನುತುಪ್ಪ ಹಾಕಕ್ಕೆ ಹೋಗ್ಬೇಡಿ, ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಹಾಕಿದ್ದೀನಿ ಅಷ್ಟೇ. ಇದು ಸ್ವಲ್ಪ ತಣ್ಣಗಾದ್ಮೇಲೆ, ಬೆಚ್ಚಗಾದ್ಮೇಲೆ ನೀವು ಹಾಕ್ಕೊಂಡು ಕುಡಿಬೋದು, ತುಂಬಾನೇ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.